ತಡಿ. ಹಾ, ಹೆಂಗ್ ಕಾಣತೀನಿ ಕಮೆಂಟ್ ಮಾಡ್ರಿ. ಇದು ತೋರ್ಸು. ನಮ್ಮ ಚಿಕ್ಕಿ ವಿಡಿಯೋ ಕಾಲ್ ಮಾಡಿ ನೋಡಕತ್ತಾಳ್ರಿ. ಇವಾಗ ನೋಡ್ರಿ, ಇಷ್ಟು ಬಟ್ಟೆ ಇಲ್ಲಿ ಬೇರೆ ಅಂಗಡಿ ಬಂದೀವ್ರಿ. ಇಲ್ಲಿ ಇದ್ರಿ ಬಿ ಇಷ್ಟು ಫ್ರಾಕ್ ಇದ್ರಿ ಬಿ ಒಂದು ಇಷ್ಟ ಆಗಲ್ಲ ಯಾವ ನೋಡ್ರಿ ಇಲ್ಲಿ. ಮಾಡ್ಲಾಗ್ಯಾರ ನಮ್ಮ ಚಿಕ್ಕಿ. ಈಗ ಏನ ಫೋನ್ ಮಾಡಿ ಕೇಳದ್ರನಾಗ ಹೇಳಾರಿ. ಏಳನೇ ಅಂಗಡಿ ಮುಗಿಸಿ ಹತ್ತನೇ ಅಂಗಡಿಗೆ ಬಂದೇವ್ರಿ. ಸತ್ತಿರಿಗ್ರಿ ಒಂದೇ ಬಟ್ಟೆ ಸೆಲೆಕ್ಷನ್ ಮಾಡ್ರಿ ನಮ್ಮ ಚಿಕ್ಕಿರಿಗೆ. ನಮ್ಮ ಚಿಕ್ಕಿ ಮತ್ತೆ ಈಗ ಚಪ್ಲಿ ತೊಲಕ್ ಬಂದಾಡ್ರಿ ತನಗೆ. ಈಗ ಲಗ್ನ ಚಪ್ಲಿ ಹುಡುಕಾಡ್ತಾಳ್ರಿ ನಮ್ಮ ಚಿಕ್ಕಿ. ನಮ್ಮ ಅಂದ್ರೆ ತಂದು ಕೊಡತ್ತಾಳ್ರಿ ಪಾಪ. ನಮ್ಮ ಅಕ್ಕ ಬಕ್ಕರ್ ಕೆಲಸ ಮಾಡ್ತಾಳ್ರಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Yallu__vlogs. ಯಾರೆಲ್ಲ ಹೊಸ ವಿಡಿಯೋ ನೋಡ್ತೀರಿ, ಫಾಲೋ ಮಾಡ್ಲ, ಪಟ ಪಟ ಫಾಲೋ ಮಾಡ್ರಿ. ಇವತ್ತು ನಾ ಹೊಂಟೀನಿ ಮಾರ್ಕೆಟ್ ಹೊಂಟಿದೇವ್ರಿ. ಯಾಕಂತ ಹೇಳ್ತೀನಿ, ಈ ವಿಡಿಯೋನ ಕೊನೆವರೆಗೂ ನೋಡ್ರಿ, ನಿಮಗೆ ಗೊತ್ತಾಗ್ತದೆ. ಇವಾಗ ನೋಡ್ರಿ, ನಾವು ಮಾರ್ಕೆಟ್ ಹೊಂಟಿವ್ರಿ. ಈಗ ನಾ ರಾಮ ಮಂದಿರ ಬಲ್ಲಿ ಇದೀವ್ರಿ. ಎಷ್ಟಾಗ ಟೈಮ್ ಅಂದ್ರಿ ಈಗ ರೀ, ಈಗ ಟೈಮ್ ಎರಡು ಆಗ್ಯದ್ರಿ. ಯಾಕಂದ್ರೆ ಆಲ್ರೆಡಿ ಸದ ಮಾರ್ಕೆಟ್ ಒಳಗೆ ಬಂದು ನಮ್ಮ ಚಿಕ್ಕಿ ನಮ್ಮ ಅಕ್ಕ ಕಾಯ್ಕೋತ ನಿಂತಾರೆ ನಮ್ಮ ಸಲಿಂದ. ನಾವಿನ್ನ ಇಲ್ಲೇ ಇದೀವ್ರಿ. ಆಲ್ರೆಡಿ ಬ ಬಿಟ್ಟಿವಿ, ಅವಾಗೆ ಬಂದೀವಿ ಅಂತ ಹೇಳಿವಿ ಅವ್ರಿಗೆ ರೀ. ಆದ್ರೆ ಇಲ್ಲೇ ಇದೀವಿ ನಾ ರೀ. ಇವತ್ತು ಹೊಂಟೀವ್ರಿ ಮಾರ್ಕೆಟ್ಗೆ, ಯಾಕಂದ್ರೆ ಬಟ್ಟೆ ತರಕ ನಮ್ಮ ಮೂರು ಜಾತ್ರೆಗೆ. ಇವಾಗ ಇನ್ನೇಗ ಅಷ್ಟೇ ಮಾರ್ಕೆಟಿಗೆ ಬಂದಿದ್ದೆ ರೀ. ಬಕ್ಳು ಗರ್ದಿ ಅಂದ್ರೆ ಗರ್ದಿ ಅದ ರೀ. ವಾಯ್ಸ್ ಕೇಳಿಸ್ತೀನಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಬಕ್ಳು ಮಾರ್ಕೆಟ್ ಗರ್ದಿ ಅದ ರೀ. ಬಿಸಿಲು ಬಿ ಹಂಗೆ ಅದ ರೀ. ಬಕ್ಕಳು ಬಕ್ಕಳು ಇಲ್ಲ. ನಮ್ಮ ತಂಗಿ ಇಲ್ಲ ನೋಡ್ರಿ, ನಮ್ಮ ಅಕ್ಕ ಬಿ ಬಂದಾಳ್ರಿ. ತಿರುಗಿ ವೇಟ್ ಮಾಡತ್ತೀರಿ ನಮ್ಮ ಅಕ್ಕ ನಮ್ಮ ಚಿಕ್ಕಿ ಇಬ್ರು ರೀ. ಬಂದ್ ಬಾತನ ಆಗಿತ್ತಂತ್ರ ಒಂದು ಗಂಟೆ ಆಯ್ತಂತ್ರಿ ಅವ್ರು. ನಾವು ಈಗ ಬಂದಿದ್ದೆ ರೀ. ನಾವು ಹೊಂಟಿದ ಒಳಗೆ ಮಾರ್ಕೆಟ್ಗೆ ಈಗ ನಾ ನೋಡ್ರಿ ಇಲ್ಲಿ ಮುಂದೆ ಹೋಗ್ಲತ್ತಾಳ್ರಿ. ಇಲ್ಲಿ ಒಳಗೆ ಹೊಂಟೀರಿ ನಮ್ಮ ಮಾರ್ಕೆಟ್ನಾಗ. ಹಾಯ್ ಮಾಡ್ಬಿಟ್ಟಿ, ಹಾಯ್ ಮಾಡು. ಹಾಂ, ಹಾಯ್ ಮಾಡ್ರಿ. ಚಲೋ ಕಾಣ್ತದೆ ಮೈಕ ನೋಡು. ಹಾಯ್ ಮಾಡು. ಹಾಂ, ತಡಿ. ಈಗ ಹೊಂಟೀರಿ. ನಮ್ಮ ತಮ್ಮ ಅಂದನ್ರಿ, ಇವಾಗ ಕ್ಯಾಮ್ರಾ ಮುಂದೆ ಬರಂಗಿಲ್ಲ, ನಮ್ಮ ವಿಡಿಯೋನ ಮಾಡ್ಸಂಗಿಲ್ಲ, ತಾನು ಮಾಡಂಗಿಲ್ಲ. ಈಗ ಒಳಗೆ ಮಾರ್ಕೆಟ್ ಒಳಗೆ ಹೊಂಟೀವ್ರಿ ಬಟ್ಟೆ ತರಕ. ಅಲ್ಲಿ ಅಲ್ಲಿ ಒಳಗೆ ಹೋಗ್ಬೇಕು. ಮೊದಲು ಲೇಡೀಸ್ ಬಟ್ಟೆ ತಗೋತದ ರೀ. ಅದು ತೊಗೊಂಡು ಆಮೇಲೆ ನಾವು ತಗೋತೀವಿ. ಇವಾಗ ನೋಡ್ರಿ, ಆಲ್ರೆಡಿ ಮೂರು ನಾಲ್ಕು ಅಂಗಡಿ ತಿರುಗಾಡೀವ್ರಿ ಬಟ್ಟೆ ಅಂಗಡಿ. ಆದ್ರೆ ಬಟ್ಟೆ ಅವತ್ತು ಸೆಲೆಕ್ಷನ್ ಆಗಿಲ್ರಿ. ಮತ್ತೆ ಈಗ ಬೇರೆ ಅಂಗಡಿ ಹೊಂಟೀವ್ರಿ ಬಟ್ಟೆ ತರಕ. ಅವ್ರನ್ನ ಹಿಂದೆ ಹೊಂಟಾರ, ಯಾಕಂದ್ರೆ ಬಕ್ಕು ಸ್ಲೋ ಹೊಂಟಾರಿ ಅವ್ರು. ಇವ್ರಿಗೆ ಇನ್ನ ಮಾರ್ಕೆಟ್ ಫುಲ್ ತಿರುಗಾಡಿದ್ರು ಒಟ್ಟ ಬಟ್ಟೆ ಅಂತ ಇಷ್ಟನೇ ಆಗಂಗಿಲ್ಲ ರೀ.
ವೈಟ್ ಲಾಸ್ಟ್ ಊಟಿದ ಅದು
ಸೆಲೆಕ್ಷನ್ ಮಾಡ್ರಿ ಬಡ ಬಡ. ಇಷ್ಟು ಬಟ್ಟೆ ಇದ್ರಿ ಬಿ, ಇಷ್ಟು ಫ್ರಾಕ್ ಇದ್ರಿ ಬಿ ಒಂದು ಇಷ್ಟ ಆಗಲ್ಲ ಯಾವ ನೋಡ್ರಿ ಇಲ್ಲಿ ಈಗ. ಹಾಂ, ಮಾಮನ್ ಬಲಿಲ್ಲ ಒಂದ್ರಿ ಸೆಲೆಕ್ಷನ್ ಮಾಡಿಸು. ಹಾಂ, ಜೇಂಟ್ ಅದ, ಅದು ಕಟ್ಟೋದಿರ್ತದ. ಬ್ಯಾರೆದ್ ನೋಡ್ರಿ. ಬೇಡ, ಬೇರೆ ನೋಡಿ. ಇಷ್ಟ ಅವಲ್ಲ ಈಗ. ಹೆಂಗೆ ಕಾಣತೀನಿ ಕಮೆಂಟ್ ಮಾಡ್ರಿ. ಇದು ನೋಡ್ರಿ, ಇವ್ರು ನೋಡ್ರಿ ಎಷ್ಟು ಚಂದ ನಿಂತಾರ ಅಕ್ಕದವ್ರು welcome ಮಾಡಕ್. ಇವಾಗ ನಾವು ಬಂದೀವ್ರಿ ಎಷ್ಟನೇ ಏಳನೇ ಅಂಗಡಿ ಬಂದೀವ್ರಿ. ಆದ್ರೆ ಇವ್ರು ಇನ್ನಾದ್ರೂ ಬಟ್ಟೆ ಸೆಲೆಕ್ಷನ್ ಮಾಡೋದಾಗಲ್ಲಾಗ್ಯದ್ರಿ. ಎಷ್ಟು ಅಂಗಡಿ ತಿರುಗಿದ್ರು ಬಟ್ಟೆ ಅಂತ ಸೆಲೆಕ್ಷನ್ ಮಾಡಲಾಗ್ಯಾರ ನಮ್ಮ ಚಿಕ್ಕಿ. ಈಗ ಏನೋ ಫೋನ್ ಮಾಡಿ ಕೇಳೋದ್ರನಾಗ ಹೇಳಾರಿ. ಅದ್ರಲ್ಲಿ ಒಂದು ಫ್ರಾಕ್ ಅದೇ ತಗೊಲತ್ತೀವ್ರಿ, ಸೆಲೆಕ್ಷನ್ ಮಾಡೇವ್ರಿ. ಅದನ್ನ ಏನು ಮಾಡ್ತಾರ ಗೊತ್ತಿಲ್ರಿ. ಈಗ ಒಂಬತ್ತನೇ ಅಂಗಡಿ ಅದ ರೀ ಇದು.
ಇವು ಸಣ್ಣ ಸಣ್ಣ ಹುಡುಗಿಯರ್.
ಇವಾಗ ನೋಡ್ರಿ ಫೈನಲ್ ಆಗಿ ಒಂದು ಸೆಲೆಕ್ಷನ್ ಮಾಡ್ಯಾರಿ. ಅದ್ರಾಗ ವಿಡಿಯೋ ಕಾಲ್ ಮಾಡಿ ತೋರ್ಸಾಕತ್ತಾರಿ. ಸೆಲೆಕ್ಷನ್ ಆತೇನೋ ಗೊತ್ತಿಲ್ಲ ನೋಡ್ರಿ. ವಿಡಿಯೋ ಕಾಲ್ ಮಾಡ್ಯಾರ ಈಗ. ಸರಿ ಆಯ್ತು, ಐ ತೋರ್ಸು, I ತೋರ್ಸು.
ಡಿಸೈನ್ ಇದೇನು
ನಮ್ಮ ಚಿಕ್ಕಿ ವಿಡಿಯೋ ಕಾಲ್ ಮಾಡಿ ನೋಡಕತ್ತಾಳ್ರಿ. ಲೈಕ್ ಮಾಡ್ತಾರೇನೋ ಗೊತ್ತಿಲ್ಲ ಅವ್ರಿಗೆ.
ಇನ್ ಮ್ಯಾಲ್
ಇಷ್ಟ ಆಯ್ತು, ಇಷ್ಟ ಆಯ್ತು.
ಏನ್ ಇದು ತೋಲಿ, ಏನು ಇದು ತೋಲಿ ಬೀದರ್ದಾಗ.
ಈಗ ರೀ ಇಷ್ಟು ಇಷ್ಟು ಅಂಗಿ ಇಟ್ರು ಇಷ್ಟ ಆಗಲ್ಲ ಇವ್ರಿಗೆ. ಇವಾಗ ನೋಡ್ರಿ ಇಷ್ಟು ಬಟ್ಟೆ ಇಲ್ಲಿ ಬೇರೆ ಅಂಗಡಿಗೆ ಬಂದೀವ್ರಿ. ಇಲ್ಲಿ ಈಗ ಒಂದು ತೊಗೊಂಡೇವ್ರಿ ಸದ್ ಒಂದು ಬಡ್ಡೆದು ಬರ್ತಡೇ ಸಲಿಂದ ತೊಗೊಂಡೀರಿ ಒಂದು. ಈಗ ಮತ್ತೆ ಬೇರೆ ಅಂಗಡಿಗೆ ಬಂದೀವ್ರಿ. ಈಗ ಏಳು ಅಂಗಡಿ ತಿರ್ಗಾದ ಒಂದು ತೊಗೊಂಡಾಳ್ರಿ. ಮತ್ತೆ ಈಗ ಬೇರೆ ಅಂಗಡಿ ಬಂದೀಗ ಏನೇ ತೋರ್ಸತ್ತಾರ ವಿಡಿಯೋ ಕಾಲ್ ಮಾಡಿ. ಬಾ ಚಿಕ್ಕಿ ಸಾಕು. ಇಷ್ಟಿಷ್ಟು ಬಟ್ಟೆ ಇದ್ರು ಬಿ ಇಷ್ಟ ಆಗಲ್ಲ ಇವ್ರಿಗೆ.
ಈಕಿಗೆ ಎಂತ ಇಷ್ಟ ಅಂತ ಬಟ್ಟಿ ಈ ತರ ತಗೋ ಅಂತ.
ಯಾವ್ದು ಅದು? ಹ್ಞೂ ನಮ್ಮ ಚಿಕ್ಕಿಗೆ ಒಂದು ಇಷ್ಟ ಆಗಲ್ಲ ಆಗ್ಯಾವ್ರಿ ಇಂಪನಾಗ ಬಟ್ಟೆ ತೊಗೋಬೇಕಂದ್ರ.
ಈ ತರ ಇಲ್ಲ, ಈ ತರ ತಗೊಂಡ್
ಇವ್ರು ಎಷ್ಟು ಅಂಗಡಿ ತಿರ್ಗಾಡಿದ್ರು ಬಿ ಸೆಲೆಕ್ಷನ್ ಮಾಡಂಗಿಲ್ಲ ರೀ. ಹೆಣ್ಮಕ್ಳ ಜೊತೆ ಮಾರ್ಕೆಟ್ಗೆ ಬರಬಾರ್ದ್ರಿ ಒಟ್ಟ ಬಟ್ಟೆ ತಗೊಳಕ.
ಪುಟ್ಟಿ ಪುಟ್ಟಿ ಇಲ್ವಾ?
ಸೆಲೆಕ್ಷನ್ ಮಾಡಿ ಜಲ್ದಿ. ಈಗ ಇದು ಬಿ ಅಂಗಡಿ ಸ್ಟಾರ್ಟ್, ಇದು ಬಿ ಅಂಗಡಿ ನೋಡಿದ್ರೆ ಇಲ್ಲಿ ಬಿ ಬಟ್ಟೆ ಸೆಲೆಕ್ಷನ್ ಮಾಡ್ಲಿಲ್ಲ ನಮ್ಮ ಚಿಕ್ಕಿ. ಈಗ ಮತ್ತೊಂದು ಅಂಗಡಿಗೆ ಹೊಂಟಿ. ನಡಿ ಬಾ ನಡಿ. ಮ್ಯಾಗ ಹೋಮಿ ಈಗ ಅಲ್ಲಿ ಹೋಮಿಲ್ಲ ಅಲ್ಲಿ ಬಾ. ಈಗ ಅಲ್ಲಿ ಹೊಂಟಿವ್ರಿ ಬೇರೆ ಕಡೆಗೆ ಮತ್ತೆ. ಈಗ ನೋಡ್ರಿ ಮತ್ತೆ ನಾವು ತಳಗ್ ಬಂದಿದ್ದೇವ್ರಿ ಬಟ್ಟೆ ನೋಡಕಂತ. ಅದ್ರ ತಳಗ್ನೇ ಸೆಲೆಕ್ಷನ್ ಆಗಿಲ್ಲ. ಮತ್ತೆ ಈಗ ಮ್ಯಾಗ ಹಬ್ಲತ್ತಾರ ನೋಡ್ರಿ. ಈಗ ಇಲ್ಲಿ ಮ್ಯಾಗ ಹೋಗ್ರಿ. ನಾವು ಮತ್ತೆ ಈಗ ಮ್ಯಾಗ ಹೋಗ್ಬೇಕ್ರಿ ಸ್ವಲ್ಪ ಬಟ್ಟೆ ತರಕ್. ಈಗ ಮ್ಯಾಗ ಹಬ್ಬ ಹೊಂಟಿದಾವ ಈ ಸದ ಈಗ. ಈಗ ಮತ್ತೆ ಇಲ್ಲಿ ಮ್ಯಾಗ ಈಗ ಏ ಮತ್ತೆ ಎಷ್ಟನೇ ಫ್ಲೋರಿಗೆ ಹೋಗ್ತೀವಿ? ಆಯ್ತು ಸಾಕು ನಡಿ. ಎಷ್ಟು ಬ ನಾ ಎಷ್ಟು ಬಟ್ಟೆ ಹುಡುಕಾಡ್ತೇವೆ ಗೊತ್ತಿಲ್ರಿ. ಈ ಸಲ ಒಮ್ಮೆ ಸಿಕ್ಕಾಗನೇ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ನೋಡ್ರಿ ನಾವು ಮ ಏಳನೇ ಅಂಗಡಿ ಮುಗಿಸಿ ಹತ್ತನೇ ಅಂಗಡಿಗೆ ಬಂದೇವ್ರಿ. ಸತ್ ತೆರಿಗ್ರಿ ಒಂದೇ ಬಟ್ಟೆ ಸೆಲೆಕ್ಷನ್ ಮಾಡ್ರಿ ನಮ್ಮ ಚಿಕ್ಕಿರಿಗೆ. ಇಲ್ಲಿ ಗೋಲ್ ಗುಂಬಜ್ ಅಂಗಡಿ, ಇಲ್ಲಿ ವಿಡಿಯೋ ಅಂಗಡಿ, ಇಲ್ಲಿ ಗೋಲ್ ಗುಮ್ಮ ಅಂಗಡಿಗೆ ಬಂದೀವ್ರಿ. ಆದ್ರ ನಮ್ಮ ಚಿಕ್ಕಿ ಬಟ್ಟೆ ಇಷ್ಟ ಆಗಲ್ಲ ಆಗ್ಯಾವ್ರಿ. ಬರೀ ಅವೇ ಬೇಕು ಇವೇ ಬೇಕಲ್ಲತ್ತಾರಿ. ಒಂದ್ ಗಂಟೆ ಐತ್ರಿ ತಿರ್ಗ್ಲತ್ತಿ, ಇನ್ನಾದ್ರ ಸೆಲೆಕ್ಷನ್ ಆಗಲ್ಲ. ಇವ್ರ ಜೊತೆ ಬಟ್ಟೆ ಅಂಗಡಿಗೆ ಬರಬಾರ್ದು ನೋಡ್ರಿ. ನೋಡ್ರಿ ಅಲ್ಲಿ ವಿಡಿಯೋ ಕಾಲ್ ಸೆಲೆಕ್ಷನ್ ಮಾಡ್ತಾರ ನಮ್ಮ ಚಿಕ್ಕಿ. ಈಗ ಅಲ್ಲಿ ನಮ್ಮ ಚಿಕ್ಕಿ ಅಲ್ಲಿ ಮಾತಾಡಕತ್ತಾಳ್ರಿ. ಈಗ ಇಷ್ಟು ಬಟ್ಟೆ ಇದ್ರು ಒಂದು ಇಷ್ಟ ಆಗಲ್ಲ ನಮ್ಮ ಚಿಕ್ಕಿಗೆ. ಇಂಥ ಎಂಥ ಬಟ್ಟೆ ಬಿಡಿಸ್ತಿರ್ಬೇಕು, ಎಂಥ ಬಟ್ಟೆ ತಗೋತಿರ್ಬೇಕೇನಾರಿ. ಇನ್ನ ನಾ ತಗೋಬೇಕು ಬಟ್ಟೆ ರೀ. ನಮ್ಮ ಸಿದ್ಧ ಬಟ್ಟೆ ಇಸ್ಕೊಡ್ಬೇಕು, ಅಷ್ಟು ಮಂದಿ ಬಟ್ಟೆ ಇಸ್ಕೊಡ್ಬೇಕು. ಇನ್ನ ಇಷ್ಟು ಮಂದಿ ಬಟ್ಟೆ ತಗೋರಿದ್ ಇನ್ನ ಇಲ್ಲ ಅಲ್ಲಿ ಹೋಗ್ಬೇಕು ಸರ್. ಅಲ್ಲಿ ಹೋಗ್ತೀವಿ ಮೇಡಮ್. ಸೆಲೆಕ್ಷನ್ ಆತಿಲ್ಲ ಗೊತ್ತಿಲ್ಲ, ಬರ್ರಿ ಒಂದೇ ಸೆಲೆಕ್ಷನ್ ಮಾಡ್ರಿ. ಈಗ ಇದು ಮಾಲ್ ತಿರ್ಗಾಡ್ದೇವ್ರಿ ಪೂರಾ. ಇದ್ರೊಳಗಿಂದ ಎಷ್ಟು ಅಂಗಡಿ ಎತ್ತ ಹಾಕಿವ್ರಿ. ನಮ್ಮ ಚಿಕ್ಕಿಗಂತೂ ಇಂಪನ ಬಟ್ಟೆ ಇಷ್ಟನೇ ಆಗ್ಲಿಲ್ಲ ನೋಡ್ರಿ. ಬೇರೆ ಕಡೆ ಹೊಂಟಿವಿ ಮತ್ರಿ ಸಿಗ್ತದೇನೋ ಗೊತ್ತಿಲ್ಲ. ಸಿಕ್ಕರ್ ತಗೊಂಡ್ ಹೋಗ್ತೀವಿ, ಇಲ್ಲ ಅಂದ್ರೆ ಹಂಗೆ ಖಾಲಿ ಹೋಗ್ತೀವ್ರಿ. ಈ ಇಷ್ಟು ಅಂಗಡಿ ತಿರ್ಗಾಡಿದ್ರೆ ನಮ್ಮ ಚಿಕ್ಕಿ ಬಟ್ಟೆ ಇಷ್ಟ ಆಗಿಲ್ರಿ. ಅಷ್ಟು ಅಂಗಡಿಯಾಗ ತೋರ್ಸಿವ್ರಿ, ಎಲ್ಲ ತೋರ್ಸಿವ್ರಿ, ಒಟ್ಟ ಇಷ್ಟನೇ ಆಗಿಲ್ಲ ಅಂತ ನಮ್ಮ ಚಿಕ್ಕಿಗೆ ರೀ. ಮತ್ತೆ ಹೊರಗೆ ಬಂದಿವ್ರಿ. ಈಗ ಮಾಲಿಗೆ ಬಿಟ್ಟು ಮಾರ್ಕೆಟ್ದಾಗ ಬಂದಿವ್ರಿ. ಈಗ ಎಲ್ಲ ಹೋಮ್ ಈಗ ಈಗ ಟಿ ಶರ್ಟ್ ತಗೊಂಡ್ ಬರಕ್ ಹೊಂಟಿವ್ರಿ. ಮತ್ತೆ ಈಗ ಎಲ್ಲ ಹೋಮೆ ಆಯ್ತು, ಈಗ ಟಿ ಶರ್ಟ್ ತಗೊಳಕ್ ಹೊಂಟಿವ್ರಿ ಈಗ ಗಾಡಿ ಮ್ಯಾಕೆ. ಈಗ ನೋಡ್ರಿ ನಮ್ಮ ಚಿಕ್ಕಿಗ ಎಲ್ಲ ಬಟ್ಟೆ ತಗೋದೈತ್ರಿ. ಈಗ ನಂದು ತಗೊಂಡಿಲ್ರಿ, ಬರೀ ಚುಕ್ಕೋಳ್ ತಗೊಂಡಿದ್ದೇವ್ರಿ. ಈಗ ರೀ ನಮ್ಮ ಚಿಕ್ಕಿ ಮತ್ತೆ ಈಗ ಚಪ್ಲಿ ತೊಲಕ್ ಬಂದಾಳ್ರಿ ತನಗೆ. ಈಗ ಮೊನ್ನೆ ಒಂದ್ ಜೋಡ್ ತಗೊಂಡಾಡ್ರಿ, ಮತ್ತೆ ತಗೊಳಕ್ ಬಂದಾಳ್ರಿ. ಯಾವ ಇಷ್ಟ ಅದು?
ಈ ತರ ತೋತೀನಿ ಕಿತ್ತ ನೋಡು.
ಹಾಂ ಕಿತ್ತ ನೋಡಿ ಜಲ್ದಿ. ಈಗ ಚಪ್ಲಿ ಸೆಲೆಕ್ಷನ್ ಮಾಡಕ್ ಒಂದ್ ಎರಡು ಗಂಟೆ, ಈಗ ಬಟ್ಟೆ ಸೆಲೆಕ್ಷನ್ ಮಾಡಕ್ ಒಂದ್ ಎರಡು ಗಂಟೆ ಮಾಡೀರಿ.
ನಾನು ನಂಬರ್ ಎಷ್ಟು ಸಣ್ಣ
ಇಷ್ಟು ಅವಲ್ ಒಂದೇ ಸೆಲೆಕ್ಷನ್ ಆಗಲ್ಲ ನೀನು. ನಮ್ಮ ಚಿಕ್ಕಿದೈತ್ರಿ ಈಗ ನಮ್ಮ ಅಕ್ಕ ನೋಡಕತ್ತಾಳ್ರಿ ಈಗ. ಲಗ್ನ ಚಪ್ಪಲಿ ಅವನೇ ಲಗ್ನ ಮಾಡ್ಕೊಂಡು ಹೋಗ್ತೇನೆ ನೀಗೇನು? ಆ ಈಗ ಲಗ್ನ ಮಾಡ್ಕೋಕ್ ನೀ ಲಗ್ನ ಚಪ್ಪಲ್ ನೋಡಕತ್ತಾಳ ಅಮ್ಮಕ್ಕೆ ಈಗ ಅಡ್ವಾನ್ಸ್ ಈಗ. ಈಗ ಈಗ ಲಗ್ನ ಚಪ್ಪಲ್ ಹುಡುಕಾಡತ್ತಾಳ್ರಿ ನಮ್ಮ ಅಕ್ಕ. ಈಕಿ ನಮ್ಮ ಚಿಕ್ಕಿ ಚಪ್ಪಲಿ ಆರ್ಡರ್ ಕೊಟ್ಟಾಳ್ರಿ, ನಾ ಒಳಗಿಂದ ಬರ್ಬೇಕು ಈಗ.
ಅವ ಇಲ್ಲ ನಿಮ್ಮ ಕೈಯಾಗ.
ಎರಡವ ನೋಡು,
ಇದಕ್ಕಿತ್ತವಲ್ಲಿ ಪ್ಲಾಸ್ಟಿಕ್ ಚಪ್ಪಲಿ ಇಂಥ ತೊಗೋಬೇಕು ನೀ ಅಂತ ಕೊಂಡೆ ಕಟ್ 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 ಅನ್ನೋ ತೊಗೊಂಡಿನಿ ಪ್ಲಾಸ್ಟಿಕ್ ಇವು ತಗೋ.
ಇವ್ರಿಬ್ರಿಗೆ ಚಪ್ಪಲಿ ಸೆಲೆಕ್ಷನ್ ಮಾಡಕತ್ತಾರ ಈಗಿನ.
ಯವ್ವ ತಾಯಿ, ಎಂಬತ್ತು
ನಮ್ಮ ಚಿಕ್ಕಿ ಫೈನಲ್ ಆಗಿ ಇವು ಚಪ್ಪಲಿ ಇಷ್ಟ ಆಗ್ಯಾವ ನೋಡ್ರಿ. ತಗೋ ಜಲ್ದಿ, ಯಾವ್ದು ಕಮ್ಮಿ ಮಾಡ್ತಾರ ತಗೋ.
ಆರ್ನೂರ ಎಂಬತ್ತು.
ಈಗ ನೋಡ್ರಿ ನಮ್ಮ ಚಿಕ್ಕಿ ಚಪ್ಪಲಿ ಅಂತ ತಗೊಂಡ್ರಿ. ಚಪ್ಪಲಿ ಒಂದು ಗಂಟೆ ಆಯ್ತ್ರಿ ಈಗ ಹುಡುಕಾಡಿವಿ, ಒಂದ್ ಗಂಟೆ ಐತಿ ತಗೊಂಡಾಡ್ರಿ ಈಗ. ಈಗ ಮತ್ ನಾವೀಗ ತಳಗ್ ಹೊಂಟಿವ್ರಿ ಈಗ. ನನಗ ಅಂಗಿ ಪ್ಯಾಂಟ್ ತಗೋದಾರ, ನಮ್ಗೂ ಬಟ್ಟೆ ತಗೋದ, ಅದಕ್ಕೆ ಹೊಂಟಿವಿ ತಳಗ್ ಮತ್ತೆ ಈಗ. ಈಗ ಮತ್ ನಾವ್ ಬಂದಿವ್ರಿ ಈಗ. ನಮ್ ಚಿಕ್ಕಿದ ಮೊಬೈಲ್ ಸ್ವಲ್ಪ ಸ್ಟ್ರಕ್ ಆಲತ್ತಂತ್ರಿ, ಹೊಸದ್ ಮೊನ್ನೆ ತಗೊಂಡಿವಲ್ರಿ, ಅದಕ್ಕೆ ಮೊಬೈಲ್ ಅಂಗಡಿ ಎರಡು ವರ್ಷ ವಾರಂಟಿ ಕೊಟ್ಟಾರೆ, ಆದ್ರೆ ಈಗ ಸ್ಟ್ರಕ್ ಆಲತ್ತ, ಅದಕ್ಕೆ ಅಂಗಡಿಗೆ ಬಂದಿದ್ದೇವ್ರಿ ಅವ್ರ ಬಲ್ಲಿ. ಆದ್ರೆ ಈಗ ಅಂಗಡಿ ತೋರ್ಸ್ಕೊಂಡ್ ಮತ್ತೆ ಈಗ ನಾ ಇನ್ನ ಬಟ್ಟೆ ತರಕ್ ಹೋಗ್ಬೇಕ್ರಿ. ನಮ್ ಚಿಕ್ಕಿ ಬರ್ಲಾಗ್ಯಾರಿ ಬಡ ಬಡ, ಇನ್ನ ಸಾವಕಾಶ ಹೊಂಟಾರ. ಈಗ ನೋಡ್ರಿ ಬಕ್ಕು ನೀರ್ ತೆಗ್ಯದ ತಡಿ. ಈಗ ನೋಡ್ರಿ ತಿರ್ಗಾಡ್ ತಿರ್ಗಾಡ್ ಬಕ್ಕು ನೀರ್ ತೆಗ್ಯದ್ರಿ ಒಟ್ಟ ಇವ್ರಿಗೆ ಇನ್ನ ಏನು ಸೆಲೆಕ್ಷನ್ ಆಗಲ್ಲ, ಅದಕ್ಕೆ ನೀರ್ ಕುಡಿಯಾಕತ್ತೀನಿ ಒಂದು ಗ್ಲಾಸ್. ಇವಾಗ ನೋಡ್ರಿ ಮಾರ್ಕೆಟ್ನಾಗ ತಿರ್ಗಾಡ್ ತಿರ್ಗಾಡ್ ಸಾಕಾಗ ಕಾಲ್ ಬ್ಯಾನಾಗೆಲ್ಲ ಹೊಸ ಆಗೈತ್ರಿ, ಅದಕ್ಕೆ ಸುಲ್ಗಾಯಿ ತಿನ್ಕೋತ ಹೊಂಟಿವ್ರಿ ಈಗ. ಅವ್ರದೆಲ್ಲ ಬಟ್ಟೆ ತಗೊಂಡೇವ್ರಿ ಈಗ. ಇಲ್ಲಿ ಮ್ಯಾಗ ಹೊಂಟಿದೇವ್ರಿ ಈಗ ನಮ್ಮ ಬಟ್ಟೆ ತಗೋ ಸಲಿಂದ. ಏ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಇಲ್ಲಿ ಮ್ಯಾಗ ಹೊಂಟೀನ್ರಿ ಈಗ. ನನ್ ನನ್ ಬಟ್ಟೆ ತಗೊಂಡ್ ಹೋಗ್ಬೇಕು ಈಗ ಅಷ್ಟೇ ರೀ. ಈಗ ತಿರ್ಗಾಡ್ತೀರಿ ಹೊಸೂನ್ಯಾಗ ಬಿಟ್ಟದ್ರಿ, ಸುಲ್ಗ ಬಿ ಕಲಾಸ ಆಗ್ಬಿಡತ್ತೆ ಕೈ ಅಂತ, ಅದೇ ವಿಡಿಯೋ ಮಾಡೋಕ್ಕಾಗಿಲ್ರಿ. ಈಗ ನನ್ನ ಬಟ್ಟೆ ತಗೊಂಡ್ ಮನೆಗೆ ಹೋದಿಗ ಆಯ್ತು. ಫೈನಲಿ ನಾನು ಬಟ್ಟೆ ತಗೊಂಡೆ ರೀ, ಡ್ರ ಪ್ಯಾಂಟ ಶರ್ಟ್ ತಗೊಂಡಿನ್ರಿ. ತಗೊಂಡು ನೆಕ್ಸ್ಟ್ ಬಂದೀವ್ರಿ ಮತ್ತೆ ಇಲ್ಲಿ ಈ ಕಡೆ ಕಡೆ ಆಯ್ತು ಈಗ. ಮತ್ತೆ ನಂದು ತಗೊಂಡೆ, ನಮ್ಮ ತಮ್ಮ ಯೂಸ್ ಕೊಟ್ಟೇನ್ರಿ. ಈಗ ಎಲ್ಲ ಆಯ್ತು ಈಗ ಮನೆಗೆ ಹೊಂಟೇವ್ರಿ ಈಗ. ಮೊದಲು ಹೊಸೋಗ್ಯದ್ರಿ ತಿರ್ಗಾಡೋದ್ರಾಗ ಊಟ ಏನ್ರ ಮಾಡಿ ತಿನ್ಬೇಕು ಈಗ. ಏನ್ ತಿಂದ್ರೆ ಹೋಗ್ಬೇಕು ಈಗ, ತಿಂದಿಲ್ಲ ಅಂದ್ರೆ ಕಾಲ ನಡ್ಕೊಂಡ್ ಬರೋಷ್ಟು ಶಕ್ತಿ ಇರಂಗಿಲ್ಲ. ಈ ಕಡೆ ಹೊಂಬ. ಈಗ ಎಲ್ಲ ಬಟ್ಟೆ ತಗೊಂಡೆ ಎಲ್ಲ ತಗೋದಾಯ್ತ್ರಿ ಈಗ ರೀ. ಕಾಯಿಪಲ್ಯ ಸಂತೆ ಹಾಂ ಹಾಂ ಅವ ಬಾ ನಂಬರ್. ಈಗ ನೋಡ್ತೀವ್ರಿ ಈಗ ಬಟ್ಟೆ ತೊಗೊಂಡೈತ್ರಿ ಈಗ ಕಾಯಿಪಲ್ಯ ತೊಗೊಳ್ ಬಂದೀವ್ರಿ ಈಗ. ನಮ್ಮ ಅಕ್ಕನ ಮಗನಿಗೆ ಗೆಜ್ರಿ ತಗೋಬೇಕಂತ ಗೆಜ್ರಿ ತ ತಗೊಂಡ್ ಫೋನ್ ಹಚ್ಚಾಳ ನಮ್ಮ ಅಕ್ಕ, ಗೆಜ್ರಿ ತೊಗೊಳಕತ್ತೀವಿ ಈಗ. ತೊಗೊಂಡು ಈಗ ಆಯ್ತು ಈಗ. ಈಗ ಗಜ್ರಿ ತಗೊಂಡಿವ್ರಿ ಈಗ. ಗಜ್ರಿ ತಗೊಂಡು ಒಂದೊಂದು ತಿನ್ಕೋತ ಹೊಂಟಿವ್ರಿ ಎಲ್ಲರೂ ಈಗ. ಮತ್ತೆ ಸೇಬ್ ತಗೋಕ್ ಹೊಂಟಿವ್ರಿ ಈಗ. ಸೇಬ್ ಬೇಕಾಗೈತ್ರಿ ಈಗ, ಅದಕ್ಕೆ ಸೇಬ್ ತರಾಕ್ ಹೊಂಟಿವ್ರಿ. ಮ್ಯಾಗ ಬಂದೇವ್ ಮತ್ತೆ ಹೊಳ್ ರಿಟರ್ನ್ ರೀ ಈಗ. ಈಗ ನಮ್ಮ ಅಕ್ಕ ನೋಡ್ರಿ ಈಗ ಆ್ಯಪಲ್ ತಗೊಂಡ್ ನೋಡ್ರಿ ಈಗ ಮಗನ್ ಸಲಿಂದ ಐದ್ನೂರು ರೂಪಾಯಿ ನೋಟ್ ಕೊಟ್ಟಾಡ್ರಿ, ಚೇಂಜ್ ಎಲ್ಲ ಬಿಟ್ಟು. ತೋತಿ ಆ್ಯಪಲ್ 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 ಆ್ಯಪಲ್. ನೋಡ್ರಿ ಮಾರ್ಕೆಟ್ ಎಲ್ಲ ಖಾಲಿನೇ ಆಗ್ಬಿಡ್ತೀಗ. ನಾವು ಅವಾಗ ಮಾರ್ಕೆಟ್ಗೆ ಯಾವ ಬಂದೀವಿ? ಎರಡು ಗಂಟೆ ಐತೇನು?
ಮೂರು ಗಂಟೆ ಆಯ್ತು.
ಎರಡಕ್ಕೆ ಬಂದೀವ್ರಿ ನಾವು ತಿರುಗಿ ಐದಾಗೆ. ಹಾಂ ಹ್ಞೂ ನಾವು ಎರಡಕ್ಕೆ ಬಂದೀವ್ರಿ ತಿರುಗಿ.
ಮೂರು ಗಂಟೆ ಆಯ್ತು.
ಈಗ ನೋ ಟೈಮ್ ಐದಾಗೆ ತಿರುಗಿ. ಆಪಲ್ ತಗೊಂಡು ದಾಳಂಬ್ರಿ ತರಾಕ್ ಬಂದೀವ್ರಿ ಈಗ ಇಲ್ಲಿ.
ಚಂದ
ಹೆಂಗಣ್ಣ? ಅವ್ವ ತೋತಿ ಕೊಡೋಣ. ನೂರು ರೂಪಾಯಿ ಬುಟ್ಟಿ, ನೂರು ರೂಪಾಯಿ ಬುಟ್ಟಿ.
ಈಗ ಎಲ್ಲ ಮುಗೀತ್ ನೋಡ್ರಿ. ನಾವು ಮಾರಿಗಳು ಹಂಗಾಗ್ಯಾವ ಅಂದ್ರೆ ನೀವು ಪುಣೆ ಹಿಡಕ್ ಬಿ ಆಗ್ತಿಲ್ಲ. ಈಗ ಎಲ್ಲರದು ಹೊಟ್ಟಿ ಹೊಸದದ್ರಿ, ಊಟಕ್ಕೆ ಹೋಗ್ಬೇಕು, ಏನ್ರ ತಿನ್ಲಕ್ ಹೋಗ್ಬೇಕು. ಈಗ ತಿಂದೆ ಹೋಗ್ತೀರಿ ಪಾನಿಪುರಿ ಇಲ್ಲ ವಡಾಪಾವ್. ಯಾಕಂದ್ರೆ ಬೊಕ್ಕು ಹೊಸೋಗ್ಯದ್ರಿ, ಯಾರು ಮಾರಿ ಮ್ಯಾಗ ಬೊಕ್ಕಳು ಕಡಿಲ್ಲ ಅಷ್ಟೇನು. ಎಲ್ಲ ತಗೊಂಡೈತಿ, ಎಲ್ಲಾನು ಮುಗೀತು. ಈಗ ನಮ್ಮ ಚಿಕ್ಕಿನ ಬ ಅದು ಏನೇನು ತಗೋದಲ್ಲ ಅದ ರೀ, ಅದು ನಾವು ಟೈಮ್ ಆಗ್ಯದ ಅಂತ ಹೋಗ್ಲತ್ತೀನಿ. ಕೆಲಸ ಅದ ರೀ ಬೊಕ್ಕಳು ಈಗ ಅಷ್ಟೇ ರೀ. ನಮ್ಮ ಮಕ್ಳು ಬೊಕ್ಕು ಅರ್ಜೆಂಟ್ ಅದ ರೀ, ಬಡ ಬಡ ಹೊಂಟಾಳ್ರಿ ಅದು. ಈಗೆಲ್ಲ ತಗೊಂಡೇವ್ರಿ, ಬಟ್ಟೆ ತಗೋದೈತ್ರಿ, ಎಲ್ಲ ತಗೋ ಚಪ್ಲಿ ಬಿ ತಗೋದೈತ್ರಿ, ಕಾಯಿಪಲ್ಲೆ ಬಿ ತಗೊಂಡೇವ್ರಿ, ಎಲ್ಲ ಹಣ್ಣು ಬಿ ತಗೊಂಡೇವ್ರಿ, ಎಲ್ಲ ತಗೋದೈತ್ರಿ. ಈಗ ಬಂದೀವಿ ನಾವ್ರಿ ತಿನ್ಲಾಕ್ರಿ ಈಗ ಬೇಕ್ರಿ. ಈಗ ಹೊಸೋಗ್ಯದ್ರಿ ಬಕ್ಕುಳಿ, ಹೊಟ್ಟಿಗೆ ಹೊಸಲಾಕತ್ತದ್ರಿ. ಹೊಟ್ಯಾಗ ಏನು ಕಾಲ ಕೈ ಉಸಿರಿಲ್ರಿ, ಅಂತ ಪರಿ ಹೊಸೋಗ್ಯದ್ರಿ ಈಗ. ಅದಕ್ಕೆ ಈಗೆಲ್ಲ ತಿನ್ಲಾಕ್ ಬಂದೀವ್ರಿ, ಎಗ್ ಪಫ್ ತಿನ್ಲಾಕ್ ಬಂದೀವ್ರಿ ಎಲ್ಲರೂ. ಬರ್ರಿ, ಎಗ್ ಪಫ್ ತಿನ್ನಾಕ ಬಂದೀವಿ ನಾವೆಲ್ಲರೂ. ಈಗ ಬಂದು ಬೇಕ್ರ್ಯಾಗ ಕುಂತೀವ್ರಿ ಎಲ್ಲರೂ ಮೂರು ಮಂದಿ ತಿನ್ಲಾಕ. ಆದ್ರ ಬೇಕ್ರ್ಯಾಗ ಅಂತೂ ಬಕ್ಕು ನಾನಾ ಥರ ಇಲ್ಲ ನೋಡ್ರಿ. ಈಗ ಇಲ್ಲಿ ಜ್ಯೂಸ್ ಅದಾವ್ರಿ ಎಲ್ಲ ರೀ, ಈಗ ಇಲ್ಲಿ ಬಿಸ್ಕಿಟ್ ಅದಾವ್ರಿ. ತೊಗೊಂಬ ಫೋನ್ ತಗೊಂಬ. ಇಲ್ಲಿ ಕೇಕ್ ಎಲ್ಲ ಥರದ ಕೇಕ್ ಅವರಿ, ಐಸ್ ಕೇಕ್ ಎಲ್ಲ ಅವರಿ ಇಲ್ಲಿ. ಈಗ ಫ್ರಿಜ್ ಒಳಗೆ ಬೋಂದ್ಯಾ ಖಾರ ಬೋಂದ್ಯಾ ಅವ ಏನೋ ತೊಗೊತಾನ್ರಿ ಅಲ್ಲಿ. ನಮ್ಮ ಅಕ್ಕ ತಂದು ಕೊಡತ್ತಾಳ್ರಿ ನಮಗೆ. Thank you. ಕುಂತೀವ್ರಿ ನಾವು. ಹಾಂ, ಹತ್ತು ರೂಪಾಯ್ದಂತೂ ಆಯ್ತು. ಅವ ಜ್ಯೂಸ್ ತೊಗೊಂಡನ್ರಿ ಕುಡಿಯಾಕ. ಈಗ ನೋಡ್ರಿ ಇಲ್ಲಿ ಈಗ ಪಾಪ ನಮ್ಮ ಅಕ್ಕಗೆ ಹೈರಾಣ ಮಾಡಕತ್ತಿ ನಮ್ಮ ಅಕ್ಕ ತಂದು. ನಾವು ಬಂದ್ರ ಬಿಟ್ರೆ ಕೂತೀರಿ, ಕಾಲು ನುಸಾಕತ್ತಾವ್ರಿ ಎಲ್ಲರಿಗೂ. ನೀವು ತಿರ್ಗಾಡ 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 ಅಕ್ಕಿ ಬಿ ನುಸಾಕತ್ತೀರಿ ಅಂದ್ರೆ ಬಿ ತಂದು ಕೊಡತ್ತಾಳ್ರಿ ಪಾಪ. ನಮ್ಮ ಅಕ್ಕ ಬಕ್ಕಳ ಕೆಲಸ ಮಾಡ್ತಾಳ್ರಿ. ನಮ್ಮ ಅಕ್ಕಂದು ನಮ್ಮ ಚಿಕ್ಕ ದಿನ ತೆಗೆದ ಮತ್ತೆ ಈಗ ನಮ್ಮ ಮನೇಲಿ ಆಗ್ಯದ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.